ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗಿದ್ದೀರಿ? ಆರಾಮದಿರೇನ? ನಾವು ಹೊಸ ಮನೆ ಕಟ್ಟುವಾಗ ಈ ಬಾಲ್ಕನಿನ ಭಾಳ ಹೌಸ್ಲೆ ಮಾಡ್ಕೊಂಡಿದ್ವಿ. ಆದ್ರೆ ಸಣ್ಣಂಗ್ ಸಣ್ಣಂಗೆ ಇದು ಸ್ಟೋರ್ ರೂಮ್ ಆಗಾಕತ್ತಿತ್ತು. ಯಾವ ಸಾಮಾನ್ ಯೂಸ್ ಇಲ್ಲ, ಅವು ಸಣ್ಣಂಗ್ ಸಣ್ಣಂಗೆ ಇಲ್ಲಿ ಬಂದು ಇಡಾಕತ್ತಿದ್ವಿ. ಒಂದಿನ ಫೈನಲಿ ನಾನು ಮತ್ತು ವಿನಯ್ ಅವರು ಇಲ್ಲ, ಇದು ಬಾಲ್ಕನಿ ಇನ್ನೂ ಮೇಕ್ ಓವರ್ ಮಾಡೇ ಬಿಡುನು ಅಂತ ಈ ಕೆಲಸ ಕೈ ಒಳಗ್ ತಗೊಂಡ್ವಿ. ಭಾಳ ಕೆಟ್ಟ ಹೊಲಸಾಗಿತ್ತು. ಹಿಂಗಾಗಿ ಫಸ್ಟ್ ಅಂದ್ರ ಕ್ಲೀನಿಂಗ್. ನಾನು ಮತ್ತು ವಿನಯ್ ಅವರು ಕೂಡಿ ಅಲ್ಲಿ ಎಷ್ಟು ಡಸ್ಟ್ ಆಗೈತಿ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಆಗಿ ಕ್ಲೀನ್ ಮಾಡ್ಕೊಂಡ್ವಿ. ಅದ್ರ ನಂತರ ನಮಗಿಲ್ಲೇ ಪ್ಲಾಂಟ್ಸ್ ಬೇಕಾಗಿದ್ದು. ಸೊ ವಿನಯ್ ಅವ್ರಿಗೆ ರಿಯಲ್ ಪ್ಲಾಂಟ್ಸ್ ಸೇರ್ತಾವು. ಹಿಂಗಾಗಿ ನರ್ಸರಿಗೆ ಹೋಗಿದ್ವಿ. ಅಲ್ಲಿ ಬಹಳಷ್ಟು ಸಿಕ್ಕಾಪಟ್ಟೆ ಪ್ಲಾಂಟ್ಸ್ ಇದ್ದು. ಸೊ ಅಲ್ಲಿ ಎಷ್ಟು ನಮಗ್ ಲೈಕ್ ಆಗ್ತಾವ ಅಷ್ಟು ಪ್ಲಾಂಟ್ಸ್ ಮತ್ತು ಪಾಟ್ಸ್ ತಗೊಂಡ್ ಬಂದ್ವಿ. ಆಮೇಲೆ ವಾಲ್ ಏನೈತಲ್ಲ, ಅದು ಸ್ವಲ್ಪ ನಮಗ್ ಆರ್ಟಿಫಿಷಿಯಲ್ ಡೆಕೋರ್ ಪೀಸ್ ಬೇಕಾಗಿತ್ತು. ಹಿಂಗಾಗಿ ಅಲ್ಲಿ ಅಷ್ಟು ನಾನು ಆರ್ಟಿಫಿಷಿಯಲ್ ಒಂದು ಡೆಕೋರ್ ಪೀಸ್ ತಗೊಂಡು ಮನೆಗೆ ಬಂದ್ಮೇಲೆ ವಿನಯ್ ಅವರು ಫುಲ್ ಎಲ್ಲಾ ಪ್ಲಾಂಟ್ಸ್ ಅನ್ನ ನೀಟಾಗಿ ಅದಕ್ಕೆ ಏನೇನ್ ಬೇಕಾಗ್ತತಿ, ಮಣ್ಣಾಗ್ಲಿ ಅದಕ್ಕೆ ಏನ ಎಸೆನ್ಷಿಯಲ್ಸ್ ಇರ್ತತಿ ಅದು ಎಲ್ಲ ಹಾಕಿ ನೀಟಾಗಿ ಪ್ಲಾಂಟ್ಸ್ ಅನ್ನ ಪಾಟ್ ಒಳಗೆ ರೆಡಿ ಮಾಡಿದ್ರು. ಸೊ ಈಗ ನಾನು ವಿನಯ್ ಅವರು ಪ್ಲಾಂಟ್ಸ್ ಹಾಕಾಕತ್ತೀವಿ ನೋಡ್ರಿ, ಎಷ್ಟು ಖುಷಿ ಆಗಾಕತ್ತಂತ ಏನ್ ಹೇಳಿ ನೋಡ್ರಿ ಒಂದು ಫೈನಲ್ ಲುಕ್. ಆಮೇಲೆ ಕೆಳಗ ಮ್ಯಾಟ್ ಅಂತ ಒಂದು ಗ್ರೀನ್ ಗ್ರಾಸ್ ಮ್ಯಾಟ್ ಹಾಸಿದ್ವಿ. ಸೊ ಇಷ್ಟೆಲ್ಲ ಮಾಡಿದ್ಮೇಲೆ ಜೂಲಾ ಹೆಂಗ್ ಮರ್ಯಾಕಾಗ್ತತಿ? ಹಿಂಗಾಗಿ ವಿನಯ್ ಅವರು ಆನ್ಲೈನ್ ಆರ್ಡರ್ ಮಾಡಿದ್ರು ಜೂಲಾ. ಸೊ ಆ ಜೂಲಾನು ಸೆಟ್ ಮಾಡಿದ್ವಿ. ಜೂಲಾ ಒಳಗ್ ಕೂತೀನಿ, ಬಹಳ ಸಮಾಧಾನ ಅನ್ಸಾಕತ್ತೈತಿ. ಎಷ್ಟು ದಿನ ಪೆಂಡಿಂಗ್ ಉಳ್ದಿದ್ ಕೆಲ್ಸಾನು ಕಂಪ್ಲೀಟ್ ಆಯ್ತು ಅಂತ ಅನ್ಸಾಕತ್ತೈತಿ. ಸೊ ನಮ್ಮ ಬಾಲ್ಕನಿ ಮೇಕೋವರ್ ಹೆಂಗ್ ಅನಿಸ್ತು ಅದನ್ನ ಹೇಳ್ರಿ. ಬಾಯ್.